ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಚೆನ್ನಾಗಿದ್ದೀನಿ ರೀ. ಇವತ್ತಿನ ದಿನ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಇವಾಗ ಕಸ ಅದು ಉಳ್ಕೊ ಹುಡ್ಕೊಳತ್ತಿದ್ದು ನೋಡಿರಿ. ಕಸ ಹೊಡ್ಕೊಂಡು ಮನೆ ಒರೆಸ್ಕೊಬೇಕು. ಆಮೇಲೆ ಇವಾಗ ಅನ್ನ ಮಾಡೀನಿ ರೀ. ನಮ್ಮ ಮನೆಯವ್ರು ಜರ ಜಲ್ದಿ ಹೋದರು, ಹಂಗಾಗಿ ನಾಷ್ಟ ಮಾಡಿದ್ರಿ ಶಾವ್ಗೆ ಉಪ್ಪಿಟ್ಟು. ಸೊ ಅವ್ರು ತಿಂದು ಅವ್ರು ಹೋದರು ರೀ ಕೆಲ್ಸಿಗೆ. ಹಾಗಾಗಿ ಇವಾಗ ಸ್ವಲ್ಪ ಕಸ ಅದು ಹುಡ್ಕೋದು ಲೇಟ್ ಆಯ್ತು ರೀ. ಈಗ ಎರಡು ಮೂರು ದಿನ ಆಯಿತು ವೀಡಿಯೋಸ್ ಬಿಟ್ಟಿರಲಿಲ್ಲ ರೀ, ಯಾಕಂದ್ರೆ ಸ್ವಲ್ಪ ನಂಗೆ ಆರಾಮಿರಲಿಲ್ಲ, ಹಂಗಾಗಿ ವೀಡಿಯೋ ಮಾಡೋಕೆ ಆಗಲಿಲ್ಲ ರೀ. ಅದಕ್ಕೆ ಎರಡು ಮೂರು ದಿನ ವೀಡಿಯೋ ಮಾಡಿಲ್ಲ ರೀ. ಇನ್ನು ಮುಂದೆ ಆದಷ್ಟು ಕಂಟಿನ್ಯೂ ಮಾಡೋಕೆ ಟ್ರೈ ಮಾಡ್ತೀನಿ ರೀ. ಬರೀ ಅನ್ನೋದೇ ಐತ್ರಿ, ಮಾಡ್ಲತ್ತಿಲ್ಲ. ಹಾಗಾಗಿ ತಮ್ಮಲ್ಲೆಲ್ಲರೂ ಬ ಎಲ್ಲರಿಗೂ ನನ್ನ ಕಡೆಯಿಂದ ಕ್ಷಮೆ ಕೇಳತ್ತೀನಿ ರೀ. ಆದಷ್ಟು ವಿಡಿಯೋ ನೋಡಿ ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ನನ್ನ ದಿನ ಈ ಥರ ಚಾಲು ಆಗ್ಯದ ನೋಡಿರಿ. ನನ್ನ ಮಗ ಅವರ ತಾತನ ಹತ್ರ ಆಡ್ತಾನೆ ರೀ ಮುಂಜೆ ಮುಂಜಾನೆ ಯಾವಾಗ ಭೀ. ಸೊ ಇವಾಗ ನಾನು ಎಲ್ಲ ಕೆಲಸನೂ ಮಾಡ್ಕೊಳತ್ತೀನಿ ನೋಡಿರಿ. ಬಡ ಬಡ ಕಸ ಹೊಡ್ಕೊಂಡ್ರಿ ಇವಾಗ ಒರ್ಸ್ಕೊಳತ್ತೀನಿ ರೀ. ಮನೆ ಎಲ್ಲ ಒರೆಸ್ಕೊಂಡು ನೆಕ್ಸ್ಟ್ ಕೆಲ್ಸಕ್ಕೆ ಹೋಗಮ್ರಿ. ಇನ್ನೇನು ನಾಳೆನೇ ಜಾಪುರ್ ಜಾತ್ರೆ ಇದೆ ರೀ. ಸೊ ಇಲ್ಲಿ ಶಾಬಾದ್ ರೋಡಿಗೆ ನಂದೂರು ಅಂತ ಅದ ನೋಡ್ರಿ. ಅಲ್ಲಿಂದ ಒಳಗೆ ಹೋದ್ರೆ ಒಂದು ಜಾಪುರ್ ಅಂತ ಹತ್ತತದ ರೀ. ಸೊ ಆ ಜಾಪುರ್ ಊರ್ದು ಜಾತ್ರೆ ಅದ ರೀ. ಸೊ ಅದಾದ ಎರಡು ದಿನಕ್ಕೆ ನಮ್ಮೂರು ಜಾತ್ರೆ ಅದ ರೀ. ಸೊ ಈ ವ್ಲಾಗಲ್ಲಿ ಎಲ್ರಿಗೂ ಹೇಳತ್ತೀನಿ ರೀ, ನಮ್ಮೂರು ಜಾತ್ರೆ ಅದ ರೀ. ನಂದೂರು ಶಾಬಾದ್ ರೋಡ್ ಬಲ್ಲಿ ನಂದೂರು ಅದ ನೋಡ್ರಿ. ನಂದೂರು ಊರು ಜಾತ್ರೆ ಅದ ರೀ. ಸೊ ಎಲ್ಲರೂ ತಪ್ಪದೆ ನಮ್ಮ ಜಾತ್ರೆಗೆ ಬರ್ರಿ, ಎಂಜಾಯ್ ಮಾಡಿರಿ ನಮ್ಮ ಜಾತ್ರೆಗೆ. ನಮ್ಮೂರು ಜಾತ್ರೆ ಹೆಂಗೆ ಇರ್ತದೆ ಜರ ನೋಡಿರಿ ನೀವು ಭೀ. ಅಷ್ಟು ಗ್ರ್ಯಾಂಡ್ ಏನು ಆಗಂಗಿಲ್ಲ ರೀ, ಅಷ್ಟೇ ಸಿಂಪಲ್ಲಾಗೆ ಚಲೋ ಆಗ್ತದೆ ರೀ. ನಾಟಕ ಅದು ಎಲ್ಲ ಇರ್ತದೆ ರೀ. ನೈಟ್ ಟೈಮ್ ಟೂ ಡೇಸ್ ಇರ್ತದೆ ರೀ. ನಾಟಕ ಅದು ಎಲ್ಲ ಇರ್ತಾವೆ ರೀ. ಸೊ ಹಳ್ಳಿ ಕಡೆ ಎಲ್ಲ ಆ ಥರ ತುಂಬ ಮಾಡ್ತಾರೆ ರೀ ನಾಟಕಗಳು ಮತ್ತು ಅದು ಎಲ್ಲ. ಸೊ ಇವಾಗ ಜಾಪುರ್ ಜಾತ್ರೆಯಲ್ಲೂ ಕೂಡ ನಾಟಕಗಳು ಅದಾವೆ ರೀ. ಇವಾಗ ನಂದೂರು ನಮ್ಮೂರು ಜಾತ್ರೆಗೂ ಐ ಅದಾವೆ ರೀ. ಸೊ ಎಲ್ಲರೂ ತಪ್ಪದೆ ನಮ್ಮೂರು ಜಾತ್ರೆಗೆ ಬರ್ರಿ, ಸೊ ಎಂಜಾಯ್ ಮಾಡಮಂತ್ರಿ. ಸೊ ಇದು ಸ್ಪೆಷಲ್ ಹೇಳ್ಬೇಕಂತ ಅನ್ನಿಸ್ತ್ರಿ, ಹಾಗಾಗಿ ನಮ್ಮೂರು ಜಾತ್ರೆ ಕರ್ಲೈತಿ ನೋಡ್ರಿ. ತಪ್ಪದೆ ಬರ್ರಿ, ನಾವು ಇರ್ತೀವಿ, ನೀವೂ ಬರ್ರಿ.
ಹುಷಾರಿರ್ಲಿಲ್ಲ ಅಂತ ಹಂಗಾಗಿ ಏನೂ ಸ್ಟಿಚಿಂಗ್ ಮಾಡೋದು ಆಗಿಲ್ಲ ರೀ ನನಗೆ. ಸೊ ಸರಿ ಮಾರ್ಕಿಂಗ್ ಆ್ಯಂಡ್ ಕಟ್ಟಿಂಗ್ ಅಂತ ಒಂದು ವಿಡಿಯೋ ಹಾಕಿದ್ರಿ ಬ್ಲೌಸ್ದು. ಸೊ ಅದಕ್ಕೂ ಯಾರಾದರೂ ಕಮೆಂಟ್ ಮಾಡಿರಿ, ಸ್ಟಿಚಿಂಗ್ದು ಏನಾದರೂ ಬೇಕಿದ್ರೆ ಕಮೆಂಟ್ ಮಾಡಂತ ಹೇಳಿದ್ರಿ. ಯಾರೂ ಇನ್ನೂ ಮಾಡಿಲ್ಲ ರೀ, ನೀವು ವಿಡಿಯೋ ನೋಡಿಲ್ಲ ಅನ್ನಿಸ್ತದೆ ರೀ. ನಂದು ಈ I D ಈ ಚಾನಲ್ದಾಗೆ ಅದ ನೋಡಿರಿ ಅದನ್ನು ವ್ಲಾಗ. ಸೊ ತಪ್ಪದೆ ಯಾರ್ಯಾರ ಮನೇಲಿ ಮಷಿನ್ ಇಟ್ಕೊಂಡು ಸುಮ್ಮನೆ ಕೂರ್ತಿರ್ತೀರ, ಸೊ ಅವರೆಲ್ಲ ನೋಡ್ಬೋದು ರೀ. ಸೊ ಈಸಿ ಈಸಿ ಮೆಥಡ್ಸಲ್ಲಿ ಎಲ್ಲ ಹೇಳ್ಕೊಡ್ತೀನಿ ರೀ. ನಿಮಗೆಲ್ಲ ಆಲ್ಮೋಸ್ಟ್ ಎಲ್ರಿಗೂ ಬರ್ತದೆ ರೀ. ಅಂದ್ರೂ ನನ್ನ ಕಡೆದೊಂದು ಸಿಂಪಲ್ ಥರ ನನ್ನ ವೀಡಿಯೋದಲ್ಲಿ ಜಾಸ್ತಿ ಕುಕ್ಕಿಂಗು ಮತ್ತು ಸ್ಟಿಚಿಂಗ ಕಟ್ಟಿಂಗ ಇವೇ ಇರ್ತಾವೆ ನೋಡಿರಿ. ಸೊ ಅದರದ್ದೇ ಜಾಸ್ತಿ ವಿಡಿಯೋ ಮಾಡೋದು ನಾನು. ಡೈಲಿ ವ್ಲಾಗ್ ಎಲ್ಲಾದರೂ ಆಚೆ ಹೋದರೆ ಅದು ಎಲ್ಲ ನನ್ನ ಲೈಫ್ ಸ್ಟೈಲ್ದು ಎಲ್ಲ ಮಾಡ್ತಿರ್ತೀನಿ ರೀ ಅವಾಗವಾಗ. ಸೊ ಇವಾಗ ಸ್ನಾನ ಅದು ಮುಗಿಸ್ಕೊಂಬಂದ್ರಿ, ಕಸ ಒರೆಸಿ, ಕಸ ಹುಡುಗಿ ಮನೆ ಒರೆಸಿ, ಸೊ ಸ್ನಾನ ಮುಗಿಸ್ಕೊಂಬಂದೀನಿ ರೀ. ಇವಾಗ ನಾಷ್ಟ ಮಾಡ್ಬೇಕು ರೀ. ಸೊ ಇನ್ನು ನಾಷ್ಟ ತಿನ್ಬೇಕು ರೀ. ಇವಾಗ ಸ್ನಾನ ಮುಗಿಸ್ಕೊಂಬಂದೀನಿ ರೀ ನಾನು. ಸೊ ಸ್ಪೆಷಲ್ ಒಂದು ಹೇಳೋದಿತ್ತು ರೀ. ಸೊ ಅದೇ ಜಾತ್ರೆದು, ಹಂಗಾಗಿ ಹೇಳಿ ನೋಡಿರಿ. ಸೊ ಎಲ್ಲರೂ ತಪ್ಪದೆ ಬನ್ನಿರಿ ನಮ್ಮೂರ ಜಾತ್ರೆಗೆ. ಸೊ ಆಮೇಲೆ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದರೆ Bigg Boss winner Gilli. So Gilli ಅಣ್ಣ, ಯಾಕಂದ್ರೆ ಅವ್ರದ್ದು ಯಾಕೆ ಹೇಳತ್ತೀನಂದ್ರೆ ಸೊ ಅವ್ರದ್ದು ಫೇವ್ರೆಟ್ ನನಗೆ ತುಂಬ ತುಂಬ ಅಂದರೆ ತುಂಬ. ಸೊ ಈ ಸರಿ ಸೀಸನ್ ಟ್ವೆಲ್ಲಲ್ಲಿ ಗಿಲ್ಲಿ ನಟ ಅವ್ರು ತುಂಬ ಚೆನ್ನಾಗಿ ಕಾಮಿಡಿ ಮಾಡಿದ್ರೆ. ಆಮೇಲೆ ಈಗ ಕೆ ಇಷ್ಟು ಬೆಂಗ್ಳೂರಿಗೆ ಹೋದ್ಮೇಲೆ ಅವ್ರಿಗೆ ಎಷ್ಟು ಕಷ್ಟ ಇತ್ತು. ಸೊ ಅದರಲ್ಲಿ ಅವರೆಲ್ಲನೂ ಫೇಸ್ ಮಾಡಿಕೊಂಡು ಈ ಈ ರೀತಿ ಬೆಳೆದಿದ್ದಾರೆ ಅಂದರೆ ಸೊ ಅದ್ರ ಬಗ್ಗೆ ಹೇಳೋದಕ್ಕೆ ಮಾತೇ ಇಲ್ಲ. ಸೊ ಬಡ್ರ ಮಕ್ಕಳನ್ನ ಬೆಳೆಸಬೇಕು, ಹಾಗಾಗಿ ಎಲ್ಲರೂ ಗಿಲ್ಲಿಗೆ ವೋಟ್ ಮಾಡಿ. ಸೊ ಎಲ್ಲರೂ ಬೆಳೆಸಿ, ಇವಾಗ ಎಲ್ಲರೂ ವೋಟ್ ಮಾಡಿ ಅವ್ರನ್ನ ಗೆಲ್ಲಿಸಿದ್ದಕ್ಕೆ. ಸೊ ನಾನು ಅವರ ಅಭಿಮಾನಿಯಾಗಿ ನಾನು ಕೂಡ ವೋಟ್ ಮಾಡಿದೆ ಗಿಲ್ಲಿ ಅವ್ರಿಗೆ. ಸೊ ಯಾರ್ಯಾರು ಗಿಲ್ಲಿ ಅಣ್ಣನ ಅಭಿಮಾನಿ ಇದ್ದೀರಾ, ಸೊ ಗಿಲ್ಲಿ ಗಿಲ್ಲಿ ಅಂತ ಒಂದು ಬೆಂಕಿಯ ಸಿಂಬಲ್ನ ಕಮೆಂಟ್ ಮಾಡಿ. ಸೊ ಇವಾಗ ನಾನು ನಾಷ್ಟ ಮಾಡಿಕೊಂಡು ಇವಾಗ ಬಟ್ಟೆ ಒಗ್ದಾಕಿದೆ. ಸೊ ನಾಷ್ಟ ಆದಮೇಲೆ ಬಟ್ಟೆ ಎಲ್ಲ ಒಗ್ದಾಕಿ ಸೊ ಇವಾಗ ಒಣಗಾಕೋದಕ್ಕೆ ಅಂತ ಮೇಲ್ಗಡೆ ಬಂದಿದ್ದೀನಿ. ಸೊ ಇನ್ನೂ ಎಲ್ಲ ಕೆಲಸ ಆಗಿದೆ. ನಾಷ್ಟ ಮಾಡಿದ್ನಲ್ಲ, ಸೊ ಅದು ನಾನು ತಿಂದಿರಲಿಲ್ಲ ಅಂತ ಅದನ್ನು ಲೇಟಾಗಿ ತಿಂದೆ. ಹಾಗಾಗಿ ಇವಾಗ ರೊಟ್ಟಿ ಮಾಡಬೇಕು. ರೊಟ್ಟಿ ಮಾಡೋದು ವಿಡಿಯೋ ಮಾಡಿದ್ದೆ, ಬಟ್ ಅದು ಕರೆಕ್ಟಾಗಿ ಬಂದಿಲ್ಲ ಅಂತ ಸೊ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ, ಹಾಕಿಲ್ಲ ಇದರಲ್ಲಿ. ಇವಾಗ ಬಟ್ಟೆ ಅದು ಒಣಗಾಕಿ ನೆಕ್ಸ್ಟು ರೊಟ್ಟಿ ಮಾಡಿ ಆಮೇಲೆ ಸಿಗ್ತೀನಿ ಗೈಸ್.
We've been waiting for so long. We've been waiting for this time to begin. We ain't getting any older. I kinda feel a little younger.
ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಆಲ್ಮೋಸ್ಟ್ ನೋಡಿರ್ತೀರ. ಗಿಲ್ಲಿ ಅಣ್ಣಂದು ನಾನು ಗಿಲ್ಲಿ ನಟ ಅವ್ರದ್ದು ಒಂದು ವಿಡಿಯೋ ಹಾಕಿದ್ದೆ ಆಲ್ ಆಲ್ರೆಡಿ. ಸೊ ನೋಡಿರ್ತೀರ, ಅಲ್ ಜಾಸ್ತಿ ಜನ ಅದಕ್ಕೆ ವಿಡಿಯೋ ಲೈಕ್ ಕೊಟ್ಟಿದ್ರು, ಆಮೇಲೆ ಜಾಸ್ತಿ ವ್ಯೂ ಕೂಡ ಬಂದಿದೆ. ಸೊ ತುಂಬ ಖುಷಿ ಆಯಿತು. ಫಸ್ಟ್ ನನಗೆ ಏನು ಗೊತ್ತಾ, ಸೊ ಏನಾದರೂ ವ್ಯೂಸ್ ಒಂದು ಸ್ವಲ್ಪ ಜಾಸ್ತಿ ಬಂದರೆ, ಲೈಕ್ಸ್ ಜಾಸ್ತಿ ಬಂದರೆ ಒಂಥರ ಖುಷಿ, ಇಷ್ಟು ಜನ ನೋಡೋರಲ್ಲ ಅಂತ. ಒಂದು ಟ್ವೆಂಟಿ ಕೆ ವ್ಯೂಸ್ ಬಂದರೂ ಕೂಡ ಖುಷಿ ಆಗುತ್ತೆ. ಯಾಕಂದರೆ ಫಿಫ್ಟಿ ಕೆ ಫಾಲೋವರ್ಸ್ ಇದ್ದರೂ ಕೂಡ ವ್ಯೂಸ್ ಜಾಸ್ತಿ ಆಗ್ತಿಲ್ಲ. ಸೊ ನಾನು ಹಾಗಂತ ದುಡ್ಡು ಕೊಟ್ಟು ಅದೇನೋ ಮಾಡ್ಕೊತಾರೆ ಫಾಲೋವರ್ಸ್ ಅದು. ಸೊ ಆ ಥರ ನಾನು ಏನೂ ಕೂಡ ಮಾಡಿಲ್ಲ. ನಿಮ್ಮಿಂದನೇ, ನಿಮ್ಮ ಮನಸ್ಸಿಂದನೇ ಓಟ್ ಹಾಕಿದ್ದೆ, ಇದು ಫಾಲೋ ಹೊಡೆದಿದ್ದೀರ. ಆದರೆ ವೀಡಿಯೋಸ್ ನೋಡಲ್ಲ, ಲೈಕ್ಸ್ ಕೊಡಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸೊ ನನ್ನ ವೀಡಿಯೋ ಕ್ವಾಲಿಟಿಲಿ ಇಲ್ಲ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ನೀವೆಲ್ಲ ಇನ್ನೂ ವೀಡಿಯೋಸ್ ಜಾಸ್ತಿ ನೋಡ್ತಿರ್ಲಿಲ್ಲ ಅಲ್ವಾ, ಹಾಗಾಗಿ ವೀಡಿಯೋಸ್ ಕ್ವಾಲಿಟಿ ಇಲ್ವಾ, ಏನು ಮಿಸ್ಟೇಕ್ ಆಗ್ತಿದೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಸೊ ಪ್ಲೀಸ್ ಕಮೆಂಟ್ ಮಾಡಿ. ರೀಲ್ಸ್ ಮಾಡಬೇಕಾದ್ರೆ ಏನಾದರೂ ಮಿಸ್ಟೇಕ್ ಮಾಡಿದರೆ ಕಮೆಂಟ್ ಮಾಡಿ, ವ್ಲಾಗ್ಸ್ ಮಾಡಬೇಕಾದ್ರೆ ಏನಾದರೂ ಮಿಸ್ಟೇಕ್ ಮಾಡಿದರೆ ಕಮೆಂಟ್ ಮಾಡಿ. ಸೊ ನಿಮ್ಮ ಕಮೆಂಟಿಂದ ನಾನು ತಿದ್ಕೋತೀನಿ ಗೈಸ್, ಅಷ್ಟೇ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಆಮೇಲೆ ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೊಸ ವರ್ಷ ಆದಮೇಲೆ ಎಲ್ಲರ ಲೈಫಲ್ಲೂ ಏನೇನೋ ಬದಲಾವಣೆ ಆಗಿರುತ್ತೆ. ಸೊ ನನ್ನ ಲೈಫಲ್ಲಿ ಏನೇನು ಬದಲಾವಣೆ ಆಗಿದೆ ಅಂತ ಹೇಳಬೇಕು ಅಂದರೆ ಕಮೆಂಟ್ ಮಾಡಿ, ಅದು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಏನು ಗೊತ್ತಾ, ಬಟ್ಟೆ ಒಣಗಾಕಿ ರೊಟ್ಟಿ ಮಾಡಿ ಆಮೇಲೆ ಊಟ ಮಾಡಿದೆ. ಊಟ ಆದಮೇಲೆ ನನ್ನ ಮಗನ ಮಲಗಿಸ್ಕೊಂತ ಹಾಗೆ ನಾನು ಮಲ್ಕೊಂಡ್ಬಿಟ್ಟೆ. ಮಧ್ಯಾಹ್ನ ಮೂರು ಗಂಟೆಗೆ ಎದ್ದು ಬಟ್ಟೆ ಎಲ್ಲ ಮಡಚಿಟ್ಟು ಅದೇ ಡೈಲಿ ಮಾಡೋದೇ ಕಸ ಅದು ಹೊಡ್ಕೊಂಡೆ. ಇವತ್ತೇನು ಹೊಲ್ದಿಲ್ಲ ಗೈಸ್, ಹಾಗಾಗಿ ವ್ಲಾಗ್ಸ್ ಲೇ ವ್ಲಾಗ್ಸ್ ಮಾಡೋದು ಕೂಡ ಮರ್ತೋದೆ. ಯಾಕಂದರೆ ಮಲಗಿದ್ನಲ್ವ, so two days vlogs vlogs ಮಾಡಿರಲಿಲ್ಲ. ಸೊ ಇದು ಕೂಡ ಮಾಡಿಲ್ಲ ಅಂದ್ಕೊಂಡು ಹಾಗೆ ಎದ್ದು ಬಟ್ಟೆ ಎಲ್ಲ ಮಡಚಿಟ್ಟು, ಸೊ ಡೈಲಿ ಯಾವಾಗಲೂ ನೋಡಿರ್ತೀರ ಹೋದ ವ್ಲಾಗಲ್ಲಿ. ಸೊ ಆ ಥರನೇ ಸಂಜೆ ರೊಟೀನ್ ಕೂಡ. ಸೊ ನಮ್ಮ ಮನೆಯವ್ರು ಬಂದು ಇವಾಗ ರೆಡಿ ಆಗ್ತಿದ್ರು, ನನ್ನ ಕ್ಯಾಮ್ರಾ ಕರೆಕ್ಷನ್ ಮಾಡ್ತಿದ್ರು. ಹಾಗಾಗಿ ಸೊ ಇವಾಗ ಅವ್ರದ್ದೊಂದು ವೀಡಿಯೋ ಮಾಡಿದೆ. ನೆಕ್ಸ್ಟು ನಮ್ಮ ಮನೆಯವರು ಏನಕ್ಕೆ ಈ ಥರ ರೆಡಿ ಆಗ್ತಿದ್ದಾರೆ ಅಂತ ನೋಡಿದ್ರೆ, ನಮ್ಮ ಮನೆಯವ್ರು ಇವತ್ತೇನೋ ಅಡುಗೆ ಮಾಡ್ತಾರಂತೆ. ಯಾಕಂದರೆ ಇವತ್ತು ಎಲ್ಲ ಅಡುಗೆ ಇದೇ ಮಾಡಿದ್ದು. ಸೊ ರೈಸು ಇತ್ತು, ಪಲ್ಯ ಇರಲಿಲ್ಲ. ಸೊ ಹಂಗಾಗಿ ಅವರು ಅದೇನೋ ಬೊಂಬಾಯಿ ಮೀನು ಅಂತ ಹೇಳ್ತಾರಲ್ವ, ಸೊ ಸಣ್ಣ ಸಣ್ಣ ಜಿಂಗಿ ಮೀನು ಆ ಥರ ಈ ಉತ್ತರ ಕರ್ನಾಟಕದ ಕಡೆ ಎಲ್ಲ ಅದು ಫೇಮಸ್ಸು. ಸೊ ಹಂಗಾಗಿ ನಮ್ಮ ಮನೆಯವರು ಅದು ನಾನು ನನಗದು ಮಾಡೋಕ್ಕೂ ಬ ಮಾಡೋಕ್ಕೆ ಬರುತ್ತೆ, ಬಟ್ ತಿನ್ನೋದಾಗಲ್ಲ ನನಗೆ. ಹಾಗಾಗಿ ಇವತ್ತು ಅವ್ರು ಮಾಡ್ತೀನಿ ಅಂದಿದ್ದರು. ಸೊ ಹಂಗಾಗಿ ವೀಡಿಯೋ ಮಾಡ್ತಿದ್ದೆ. ನನ್ನ ಮಗ ನೋಡಿ.
ನಮ್ಮ ಮಾವ ಅದು ಬೊಂಬಾಯಿ ಮೀನು ಅಂತಾರಲ್ಲ, ಸೊ ಅದು ಸುಡ್ತಿದ್ರು. ನನ್ನ ಮಗ ನಿಂತ್ಕೊಂಡು ಆ ಥರ ನೋಡ್ತಿದ್ದಾರೆ. ಅವರಿಬ್ಬರು ಒಂಥರ ದೋಸ್ತರ ಥರ ಆಗಿಬಿಟ್ಟಿದ್ದಾರೆ. ಸೊ ಹಂಗಾಗಿ ಅವನು ಅದನ್ನೆಲ್ಲ ನೋಡ್ತಿದ್ದ, ನಾನು ಅದನ್ನು ವಿಡಿಯೋ ಮಾಡಿದೆ. ಏನು ಗೊತ್ತಾ, ನಮ್ಮ ಮನೆಯವ್ರು ಏನಾದರೂ ಅಡುಗೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡ್ರೆ ಅದು ಮಿಸ್ಸಾಗಿ ನಮ್ಮ ಮಾವನವ್ರು ಮಾಡ್ತಿದ್ರು. ಹಂಗಾಗಿ ವಿಡಿಯೋನ ಮಾಡಿಲ್ಲ, ಕ್ಯಾನ್ಸಲ್ ಆಯಿತು. ಸೊ ಅಡುಗೆ ಮಾಡೋದಿಲ್ಲ ಅಂತ ನೋಡಿ ರಾಜನ ಥರ ಮಲ್ಕೊಂಡವ್ರೆ. ಎರಡು ರಾಜ ಆಗೋರು ನೋಡಿ, ಅಡುಗೆ ಮಾಡೋದಿಲ್ಲ ಅಂತ ಹೇಳಿ. ನಮ್ಮ ಅತ್ತೆಯವ್ರು ಕೂತವ್ರೆ. ಸೊ ನೋಡಿ, ನಾವೆಲ್ಲ ಕೂತು ನಮ್ಮ ಮಾವನ ಕೆಲಸ ಹಚ್ಚಿದ್ದೀವಿ ಅಂತ ಏನೋ ಅಂದ್ಕೊಬೇಡಿ, ಯಾಕಂದರೆ ಅವ್ರಿಗೆ ಅದರಲ್ಲಿ ಅದೊಂದೇ ಅವರು ಚೆನ್ನಾಗಿ ಮಾಡೋದು. ಸೊ ಹಂಗಾಗಿ ಅವರೇ ಮಾಡ್ತೀನಿ ಅಂತ ಅಂದರು, ಹಂಗಾಗಿ ಸುಮ್ಮನೆ ಕೂತಿದ್ದೀನಿ. ಇವನು ನನ್ನ ಮಗನಿಗೂ ನನ್ನ ಮಗನೂ ನೋಡಿ ಕಲ್ಕೊತವನೆ, ಮುಂದೆ ಅದನ್ನು ಅವನು ಮಾಡಬೇಕಲ್ವ. ಸೊ ಹಂಗಾಗಿ ಕಲಿತವನೆ, ನನ್ನ ಮಗನೂ ಕಲಿತವನೆ ಇನ್ನು ಮುಂದೆ ಅವನು ಅಡುಗೆ ಮಾಡಬೇಕಾದ್ರೆ vlog ಮಾಡ್ತೀನಿ ಅಂತ ಗೈಸ್, ಆಯಿತಾ. ಸೊ ಅವರಿಗೆ ಫೋನ್ ಬೇಕಂತೆ, ಹಂಗಾಗಿ ಇಪ್ಪತ್ತು ಸ್ವಲ್ಪ ಕೇಳತ್ತಾರ, ನಾ ಕೊಡಲ್ಲ ಈಗ. ಸೊ ಅವ್ರಿಗೆ ಫೋನ್ ಬೇಕಂತ ನಾನು ಕೊಡಲ್ಲ ಅಂತ ಒಳಗೆ ಬಂದ್ರಿ. ಸೊ ನಾನು ಕಿಸನ್ ಜಾಮ್ ತರಿಸಿದ್ದೆ, ನಾನು ಆ ಪಲ್ಯ ಉಣಲ್ಲ ಅಂತ ಇವಾಗ ಚಪಾತಿ ಕಿಸನ್ ಜಾಮ್ನ ತಿಂತಿದ್ದೀನಿ. ಸೊ ಎರಡು ಚಪಾತಿ ಸಾಕಾಯಿತು ನನಗೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.